Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಹೇರ್ ಕೇರ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ನನ್ನ ಕೂದಲು ನಾನು ಎಷ್ಟು ಚೆನ್ನಾಗಿ ಬೆಳೆದಿದೆ ಇವಾಗ ಅಂತ. ಮುಂಚೆ ಇರೋದನ್ನು ಪಕ್ಕದಲ್ಲೇ ಒಂದು ಫೋಟೋ ಹಾಕಿದ್ದೀನಿ, ಅದರಲ್ಲಿರೋದಕ್ಕೂ ಇವಾಗಿರೋದಕ್ಕೂ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ. ಇವಾಗ ನಾನು ಏನು ಉಪಯೋಗಿಸ್ತಾ ಇದ್ದೀನಿ ಆದ್ದರಿಂದ ನನ್ನ ಕೂದಲು ಇಷ್ಟು ಸ್ವಲ್ಪ ಇಂಪ್ರೂವ್ ಆಗಿದೆ. ಇನ್ನೂ ನಾನು ಕಂಟಿನ್ಯೂಯಸ್ ಆಗಿ ಇದನ್ನೇ ಬಳಸ್ಕೊಳ್ತಾ ಹೋಗ್ತೀನಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಕೂದಲು ಇವಾಗ ನೋಡಿ ಎಷ್ಟೊಂದು ಶೈನಿಂಗ್ ಆಗಿ ಕಾಣ್ತಾ ಇದೆ, ಹಾಗೆ ಸ್ವಲ್ಪ ದಟ್ಟವಾಗಿ ಕೂಡ ಇದೆ. ಹೀಗಾಗೋದಕ್ಕೆ ಏನು ಉಪಯೋಗಿಸ್ತೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ತಗೊಂಡಿದ್ದೀನಿ. ನಿಮಗೆ ತಲೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ತಗೊಳ್ಳಿ. ಹಾಗೆಯೇ ಇವಾಗ ನಾನು ಇಲ್ಲಿ ಎರಡು ವಿಟಮಿನ್ ಇ ಕ್ಯಾಪ್ಸೂಲ್ನ ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಇರುತ್ತೆ. ಹಾಗೆ ಇನ್ನೊಂದು ಥರ ಯೆಲ್ಲೋ ಕಲರ್ ಕೂಡ ಬರುತ್ತೆ, ಅದೂ ವಿಟಮಿನ್ ಇ ಕ್ಯಾಪ್ಸೂಲೇ. ಹಾಗೆ ಇದನ್ನು ನಾನು ಇವಾಗ ಎರಡು ಮಾತ್ರೆಯನ್ನು ಕಟ್ ಮಾಡಿಬಿಟ್ಟು ಈ ಎಣ್ಣೆ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾವು ಇದನ್ನು ತಲೆಗೆ, ಮುಖಕ್ಕೆ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಬಳಸೋದ್ರಿಂದ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ಹಾಗೆ ತಲೆ ಕೂದಲು ಉದುರೋ ಸಮಸ್ಯೆಯೂ ಕಮ್ಮಿ ಆಗುತ್ತೆ, ಹಾಗೆ ಶೈನಿಂಗ್ ಆಗುತ್ತೆ, ತಲೆ ಕೂದಲು ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಇದರಿಂದ ತುಂಬಾ ಪ್ರಯೋಜನಗಳಿದ್ದಾವೆ. ಹಾಗೆ ನಾನು ಕೂಡ ಇದನ್ನು ಈಗ ಒಂದು ಹದಿನೈದು ದಿನದಿಂದ ಬಳಸ್ತಾ ಬಂದಿದ್ದೀನಿ. ಇದರಿಂದ ನನಗೆ ಹದಿನೈದು ದಿನಕ್ಕೇ ಒಳ್ಳೆ ರಿಸಲ್ಟ್ ಗೊತ್ತಾಗಿದೆ. ಹಾಗಾಗಿ ನಾನು ಒಂದು ವಿಡಿಯೋ ಮಾಡೋಣ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನೀವು ಕೊನೆ ತನಕ ನೋಡಿ, ನೀವು ಕೂಡ ಯೂಸ್ ಮಾಡಿ ನೋಡ್ಬೋದು. ಅದರ ರಿಸಲ್ಟ್ ಕೂಡ ನಿಮಗೆ ಆದಷ್ಟು ಬೇಗನೆ ಗೊತ್ತಾಗುತ್ತೆ. ಇವಾಗ ನಾನು ಎರಡು ಮಾತ್ರೆಗಳನ್ನ ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಂಡು ಈಗ ಒಂದು ಚಮಚದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆನ ಹಚ್ಕೊಳ್ತೀನಿ. ಯಾವ ಥರ ಎಣ್ಣೆ ಹಚ್ಕೊಳ್ಬೇಕು ಅಂತಂದರೆ, ನಾವು ಹಚ್ಚೋ ಎಣ್ಣೆ ಕೂದಲು ಬುಡಕ್ಕೆ ಎಲ್ಲ ಚೆನ್ನಾಗಿ ಇಳಿಬೇಕು, ಆ ಥರ ಕ್ಲೀನಾಗಿ ಕೂದಲನ್ನೆಲ್ಲ ಬಗೆ ಬಗೆ ಮಾಡಿಕೊಂಡು ಹಚ್ಕೋಬೇಕು. ಹಾಗೆಯೇ ವಿಟಮಿನ್ ಇ ಮಾತ್ರೆಯನ್ನು ಹಾಗೆ ಡೈರೆಕ್ಟಾಗಿ ತಲೆಗೆ ಹಚ್ಕೋಬಾರ್ದು. ಹೀಗೆ ಕೊಬ್ಬರಿ ಎಣ್ಣೆ ಅಥವಾ ಅಲೋವೆರಾ ಜೆಲ್ ಈ ಥರ ಯಾವುದ್ರಲ್ಲಾದರೂ ಮಿಕ್ಸ್ ಮಾಡಿಬಿಟ್ಟು ಹಚ್ಕೋಬೇಕು. ಡೈರೆಕ್ಟಾಗಿ ಹಚ್ಚಿದರೆ ಅದು ಕೂದಲ ಬುಡಕ್ಕೆ ಅದು ಎಳ್ಕೊಳ್ಳೋದಿಲ್ಲ ಕೂದಲು ವಿಟಮಿನ್ ಇ ಕ್ಯಾಪ್ಸೂಲ್ನ. ಹಾಗಾಗಿ ಈ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಎಣ್ಣೆ ಎಲ್ಲ ನಮ್ಮ ಕೂದಲು ಬುಡಕ್ಕೆ ಚೆನ್ನಾಗಿ ಇಳಿಯುತ್ತಲ್ಲ, ಆವಾಗ ಅದರ ರಿಸಲ್ಟ್ ಗೊತ್ತಾಗುತ್ತೆ. ನಾವು ಹಾಗೆ ಡೈರೆಕ್ಟಾಗಿ ಹಚ್ಕೋಬಾರ್ದು. ಈಗ ಈ ಥರ ಕ್ಲೀನಾಗಿ ಬಗೆ ಬಗೆ ಮಾಡಿಬಿಟ್ಟು ಚೆನ್ನಾಗಿ ಹಚ್ಕೊಳ್ಬೇಕು. ಎಲ್ಲ ಕೂದಲಿಗೂ ಕೂಡ ನಾವು ಹಚ್ಚೋ ಎಣ್ಣೆ ಅಪ್ಲೈ ಆಗಬೇಕು, ಆ ಥರ ಕ್ಲೀನಾಗಿ ಹಚ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಎಲ್ಲ ಕೂದಲಿಗೂ ಕೂಡ ಎಣ್ಣೆ ಹಚ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಪೂರ್ತಿ ಎಣ್ಣೆನ ಹಚ್ಕೊಳ್ಬೇಕು. ಹಾಗೆಯೇ ಇವಾಗ ಎಣ್ಣೆ ಹಚ್ಚಿದ್ದಾದಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ಥರ ಮಸಾಜ್ ಮಾಡೋದ್ರಿಂದ ನಮ್ಮ ತಲೆಗೆ ಹಾಕಿರುವಂಥ ಎಣ್ಣೆ ತಲೆ ಒಳಗಡೆ ಹೋಗ್ಬಿಟ್ಟು ಆ ಕೂದಲು ಬೆಳೆಯೋದಕ್ಕೆ, ಗ್ರೋ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ರಕ್ತ ಸಂಚಾರ ಕೂಡ ಚೆನ್ನಾಗಿ ಆಗುತ್ತೆ. ಹಾಗಾಗಿ ಈ ಥರ ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡೋದ್ರ ಮೂಲಕ ನಿಮ್ಗೆ ಅನಿಸಿಕೆನ ತಿಳಿಸಿ. ಹಾಗೆ ವಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ನೀವು ಕೂಡ ಈ ಒಂದು ಹೇರ್ ಟಿಪ್ಸ್ನ ಫಾಲೋ ಮಾಡಿ, ಹಾಗೆ ರಿಸಲ್ಟ್ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ. Thank you.